Krishna, Arjuna, ಭೀಮ ಎಲ್ಲರೂ ತಮ್ಮ ತಮ್ಮ ಶಂಖಗಳನ್ನು ಮೊಳಗಿಸಿದ ನಂತರ ಮುಂದೆ ಏನಾಯಿತು ಅನ್ನೋದನ್ನು ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 16ರಲ್ಲಿ ಹೇಳಿದ್ದಾರೆ. ಶ್ಲೋಕ ಈ ರೀತಿ ಇದೆ. ಅನಂತ ವಿಜಯಂ ರಾಜ ಕುಂತಿ ಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೋ. ಭೀಮನ ನಂತರ ಕುಂತಿಯ ಹಿರಿಮಗ ರಾಜ ಯುಧಿಷ್ಠಿರ ಧರ್ಮ ಮತ್ತು ವಿಜಯದ ಸಂಕೇತವಾದ ಅನಂತ ವಿಜಯ ಅನ್ನುವಂಥ ಶಂಖವನ್ನು ಊದುತ್ತಾನೆ. ನಕುಲ ಮತ್ತು ಸಹದೇವರು ಕೂಡ ಸುಘೋಷ ಮತ್ತು ಮಣಿಪುಷ್ಪಕ ಅನ್ನುವಂಥ ಶಂಖವನ್ನು ಕ್ರಮಬದ್ಧವಾಗಿ ಮೊಳಗಿಸ್ತಾರೆ. Mahabharata ದಲ್ಲಿ ಬೇರೆ ಯಾವ ರಾಜರ ಶಂಖದ ಹೆಸರಿನ ಬಗ್ಗೆ ಎಲ್ಲಿಯೂ ಪ್ರಸ್ತಾಪ ಇಲ್ಲ. ಪಾಂಡವರ 5 ಶಂಖಗಳ ಹೆಸರನ್ನು ಭಗವದ್ಗೀತೆಯಲ್ಲಿ ಮಾತ್ರ ಕಾಣಬಹುದು. ಪ್ರಾಯಶಃ ಇದು ನಮಗೆ ನಿತ್ಯ ಸ್ಮರಣೀಯವಾಗಿರಬೇಕು ಅನ್ನುವ ಉದ್ದೇಶದಿಂದ ಗೀತೆಯಲ್ಲಿ ಈ 5 ಹೆಸರನ್ನು ವಿಶೇಷವಾಗಿ ಉಲ್ಲೇಖಿಸಿರಬಹುದು. ಇನ್ನು ಮುಂದುವರೆದಂತೆ ಶ್ಲೋಕ 17ರಲ್ಲಿ ಕಾಶ್ಯಶ್ಚ ಪರಮೇಶ್ವಾಸಃ Shikhandi ಚ ಮಹಾರಥಃ Drishtadyumna ವಿರಾಟಶ್ಚ ಸಾತ್ಯಕೀಶ್ಚ ಪರಾಜಿತಃ. ಪಾಂಡವರು 5 ಜನ ತಮ್ಮ ಶಂಖಗಳನ್ನು ಊದಿದ ನಂತರ ಹಿರಿಯ ಬಿಲ್ಲೋಜ ಕಾಶಿರಾಜ, ಹಿರಿಯ ತೇರಾಳು Shikhandi, Drishtadyumna ಮತ್ತು Virata, ಸೋಲನ್ನೇ ಅರಿಯದ Satyaki, ಹೀಗೆ ಒಬ್ಬೊಬ್ಬರಾಗಿ ತಮ್ಮ ಶಂಖನಾದವನ್ನು ಮಾಡಿದರು. ಇಲ್ಲಿ ಶಿಖಂಡಿಯನ್ನು ಮಹಾರಥ ಅಂತ ಕರೆದಿರೋದು ನಾವು ಗಮನಿಸಬೇಕು. ಬಹಳಷ್ಟು ಜನ Shikhandi ಅಂದರೆ ನಪುಂಸಕ ಅಂತ ತಿಳ್ಕೊಂಡಿದ್ದಾರೆ. ಆದರೆ Shikhandi ಅಂದರೆ ನಪುಂಸಕ ಅಲ್ಲ. Shikhandi ಅಂದರೆ ಮೂಲಭೂತವಾಗಿ ಶಿಖಂಡ, ಶಿಖ ಪ್ಲಸ್ ಅಂಡ ಉಳ್ಳವನು. ಇಲ್ಲಿ ಶಿಖ ಅಂದರೆ ತಲೆಗೂದಲು. ತಲೆಗೂದಲನ್ನು ಚೆನ್ನಾಗಿ ಬಾಚಿ ಹಿಂದೆ ಮೊಟ್ಟೆಯಂತೆ ಕಟ್ಟುವವರು ಶಿಖಂಡಿಗಳು. Mahabharata ದ ಈ Shikhandi ತಾನು ಹುಟ್ಟಿದಾಗ ಹೆಣ್ಣಾಗಿದ್ದ, ಆ ಬಳಿಕ ಗಂಡಾದ. ಹಾಗಾಗಿ ಇವನು ಮಹಾರಥ. ಇವನು ಸ್ತ್ರೀಪೂರ್ವವಾದ್ದರಿಂದ ಭೀಷ್ಮಾಚಾರ್ಯರು ಆತನ ವಿರುದ್ಧ ಬಾಣ ಪ್ರಯೋಗ ಮಾಡಿರಲಿಲ್ಲ.
ಇನ್ನು ಮುಂದುವರೆದಂತೆ ಶ್ಲೋಕ 18ರಲ್ಲಿ ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹು ಶಂಖಾನ್ ದಧ್ಮು ಪೃಥಕ್ ಪೃಥಕ್. ಇಲ್ಲಿ ಸೂಕ್ಷ್ಮವಾಗಿ ನೋಡಿದಾಗ ಪಾಂಡವರ ಕಡೆ ಇದ್ದಂಥ ಶಿಸ್ತು ಎದ್ದು ಕಾಣ್ತಾ ಇದೆ. ಕೌರವರ ಪಾಳೆಯದಿಂದ ಗದ್ದಲ ರೂಪದ ಶಂಖ ನಗಾರಿಗಳ ಸದ್ದಿಗೆ ಉತ್ತರವಾಗಿ ಪಾಂಡವರು ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ಶಂಖನಾದ ಮಾಡ್ತಾ ಇದ್ದಾರೆ. ಮನಃಶಾಸ್ತ್ರೀಯವಾಗಿ ನೋಡಿದಾಗ ಶಿಸ್ತುಬದ್ಧವಾದ ಚಿಕ್ಕ ಸೇನೆ ಅಶಿಸ್ತಿನಿಂದ ಕೂಡಿದ ಬಹು ದೊಡ್ಡ ಸೇನೆಯ ಎದೆಯನ್ನು ಹೇಗೆ ನಡುಗಿಸೋಕೆ ಸಾಧ್ಯ ಅನ್ನೋದನ್ನು ಇಲ್ಲಿ ನಾವು ಕಂಡುಕೊಳ್ಬಹುದು. ಭಗವಂತನಿಗೆ ಸರ್ವಸಮರ್ಪಣೆ ಭಾವದಲ್ಲಿ ಯಾವುದೇ ಅಹಂಕಾರ ಇಲ್ಲದೆ ಭಗವಂತನ ಸಾರಥ್ಯದಲ್ಲಿ ಧರ್ಮಯುದ್ಧಕ್ಕೆ ಸಿದ್ಧವಾದ ಪಾಂಡವ ಸೇನೆ ಮಾನಸಿಕವಾಗಿ ಸಂಪೂರ್ಣ ಸಿದ್ಧವಾಗಿತ್ತು. ಅಹಂಕಾರದ ಅಮಲಿನಲ್ಲಿ, ಅಧಿಕಾರದ ಆಸೆಯಿಂದ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಭಗವಂತನ ವಿರುದ್ಧ ನಿಂತ ದುರ್ಯೋಧನನ ಮುಂದಾಳತ್ವದಲ್ಲಿ ಕೌರವ ಸೇನೆ ಈಗಾಗಲೇ ಆತ್ಮವಿಶ್ವಾಸವನ್ನು ಕಳ್ಕೊಂಡಿತ್ತು. ಇಲ್ಲಿ ಕಾಣೋಕೆ ಸಿಗುವ ಇನ್ನೊಂದು ವಿಶೇಷತೆ ಏನೆಂದರೆ, ಪಾಂಡವರ ಕಡೆಯಿಂದ ಕ್ರಮಬದ್ಧವಾಗಿ 18 ಮಂದಿ ಶಂಖಾನಾದ ಮಾಡ್ತಾರೆ. ಸಂಖ್ಯಾಶಾಸ್ತ್ರವನ್ನು ನೋಡಿದಾಗ ಅಕ್ಷರಾಂಕದ ಪದ್ಧತಿಯಲ್ಲಿ 18 ಅಂದರೆ ಜಯ, ಜ ಪದಕ್ಕೆ 8 ಬಂದರೆ ಯಾ ಪದ ಒಂದನೇ ಅಂಕದಲ್ಲಿ ನಿಲ್ಲುತ್ತೆ. ಅಕ್ಷರಾಂಕದಲ್ಲಿ ಮೊದಲನೆಯ ಏಕಸ್ಥಾನ, ಎರಡನೆಯದು ದಶಕಸ್ಥಾನ. ಆದ್ದರಿಂದ ಜಯ ಎಂದರೆ 81 ಅಲ್ಲ, 18. ಜಯದ ಸಂಕೇತವಾದ 18 ಶಂಖನಾದ ಪಾಂಡವರ ಪಾಳೆಯದಲ್ಲಿ ಮೊಳಗಿತು ಅಂತ ಹೇಳುವಷ್ಟರಲ್ಲಿ ಭಗವದ್ಗೀತೆಯ 18ನೇ ಶ್ಲೋಕ ಕೂಡ ಮುಗಿಯಿತು. ಭಗವದ್ಗೀತೆಯ ಅಧ್ಯಾಯ 1ರ 19ನೇ ಶ್ಲೋಕದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.